LeelaJaala ಪ್ರೇಕ್ಷಕ ವೃಂದದವರೇ, ಆತ್ಮೀಯರೇ, ನಮಸ್ಕಾರ. ಇವತ್ತು ಹೊಸದಾದಂತಹ ಒಂದು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಭಾರತವನ್ನು ಬೆದರಿಸಲು, ಭಾರತೀಯರನ್ನು ನಿಂದಿಸಲು, ಭಾರತದ ಗೌರವಾನ್ವಿತ ಪ್ರಧಾನಿಯವರ ಮೇಲೆ ಸಲ್ಲದ ಆರೋಪ ಹೊರಿಸಲು ಈತನೊಬ್ಬ ಬಾಕಿ ಇದ್ದ ನೋಡಿ. ಯಾರು ಹೊಸದಾಗಿ ಹುಟ್ಟುಕೊಂಡಿರುವಂತಹ ಈ ಶತ್ರು? ಅಮೆರಿಕೆಯಲ್ಲಿ ನ್ಯೂಯಾರ್ಕ್ ನಗರದಲ್ಲಿ ಕಾಣಿಸಿಕೊಂಡಿರೋ ಧೂಮಕೇತು ಇದು. ಯಾರು ಗೊತ್ತಾಯ್ತಲ್ಲ? ಜೋಹ್ರಾನ್ ಮಮ್ದಾನಿ. ಭಾರತದೊಡನೆ ಶತ್ರುತ್ವ ಬೆಳೆಸಿಕೊಂಡೇ ಜೀವಿಸುವ ಸ್ವದೇಶಿ ದ್ರೋಹಿಗಳು, ವಿದೇಶಿ ಕ್ರಿಮಿಗಳು ಜಗತ್ತಿನಾದ್ಯಂತ ಸಾಕು ಬೇಕಾದಷ್ಟಿವೆ. ಇದೊಂದು ನವೀನ ನಮೂನೆ ಸೇರ್ಪಡೆಯಾಗಿದೆ ಅಷ್ಟೇ. ಮೊದಲ ಮಾತಿನಲ್ಲೇ ಮಹಲು ಕಟ್ಟಲು ಆರಂಭಿಸಿಬಿಟ್ಟಿದ್ದಾನೆ. ಅಮೆರಿಕೆಯ ಅದೃಷ್ಟಕ್ಕೆ ಪಾರವೇ ಇಲ್ಲ ಬಿಡಿ. ಟ್ರಂಪ್ ಬಂದು ಹುಚ್ಚುತನ ಮೆರೀತಾ ಇದ್ದಾರೆ. ಇದೊಂದು ಬೆಪ್ಪು ಬೆರ್ಚಪ್ಪ ಸೇರ್ಕೊಂಡಿದೆ. ಈತನ ವಿಕ್ಟ್ರಿ ಸ್ಪೀಚ್ ಕೇಳಬೇಕು ಸ್ವಾಮಿ ನೀವು. ಮೊದಲ ಮಾತೆ I am a Muslim. ಎಂಥ ಅಹಂಕಾರದಿಂದ ದುರಭಿಮಾನದಿಂದ ಮಾತಾಡ್ತಾ ಇದ್ದಾರೆ. ಅಂಬೇಡ್ಕರ್ ಇಂಥವ್ರನ್ನ ಕುರಿತೆ ಸರಿಯಾಗಿ ಹೇಳಿದ್ರು ಹಿಂದೆ. ಮುಸ್ಲಿಮರಿಗೆ ತಮ್ಮ ಮತವೇ ಮುಖ್ಯ, ಮತಮೊಂಡುಗಳು ಅವರು. ಜ್ಞಾನ, ವಿಜ್ಞಾನ, ಸಾಮರಸ್ಯ, ಪ್ರತಿಭೆ, ಇತರರಿಗೆ ಗೌರವ ಕೊಡೋದು ಇವೆಲ್ಲ ಗೌಣ. ಬಣ್ಣದ ಮಾತುಗಳನ್ನಾಡಿ ಜನರನ್ನ ಮರಳುಗೊಳಿಸೋದು ತುಂಬಾ ಸುಲಭ. ಮಮ್ದಾನಿ ಗೆದ್ದ ಬಳಿಕ ಆತನ ಮತಬಾಂಧವರು ಏನು ಹೇಳಿದ್ರು ಕೇಳಿ, ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ.
We're done hiding. We're done. We're done being tortured and hurt and judged. This is the correct religion. This is the religion that all of humanity needs to be upon, of Islam. And we will not stop until it enters every home. So I want you to repeat after me. I want to hear it in every single district. It should tremble. Brooklyn should hear it. The Bronx should hear it. Queens should hear it. Say it as if the Ummah depends on this, my brothers and sisters. La ilaha illallah! Muhammad Rasulullah! There is no God worthy of worship except Allah, the God of Jesus, the God of Moses, the God of Abraham, and the God of the last and final Prophet Muhammad sallallahu alayhi wasallam.
ಅದೇ ದುರಭಿಮಾನ, ಅದೇ ದುರಹಂಕಾರ, ತಾವುಂಟೋ ಮೂರು ಲೋಕ ಉಂಟೋ ಅನ್ನೋ ಸಂಕುಚಿತ ಬುದ್ಧಿ, ಅಲ್ಲ ಬಿಟ್ರೆ ಬೇರೆ ಇಲ್ಲ ಎಂಬ ಹಠಮಾರಿತನ.
ಮಮ್ದಾನಿಯ ಆಕ್ರಮಣಶೀಲತೆ ಯಾವ ಮಟ್ಟದ್ದು ಗೊತ್ತೇ? ಯಾವ ದೇಶ ತನಗೆ ಉಪಕಾರ ಮಾಡಿದೆಯೋ ಅದರ ಬಗ್ಗೆ ಒಂದಿಷ್ಟೂ ಕೃತಜ್ಞತೆ ಇಲ್ಲ. ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆಯಂತೂ ಇಲ್ಲವೇ ಇಲ್ಲ. ಈತ ನ್ಯೂಯಾರ್ಕ್ ಮೇಯರ್ ಆಗಿರ್ಬೋದು. ಟ್ರಂಪ್ ನ್ಯೂಯಾರ್ಕನ್ನು ಸೇರಿಸಿದಂತೆ ಅಮೆರಿಕೆಯ ಅಧ್ಯಕ್ಷರಲ್ಲವೇ? ಒಂದಿಷ್ಟು ಸೌಜನ್ಯ ಬೇಡವೇ ಅವರ ಬಗ್ಗೆ ಮಾತಾಡುವಾಗ? ಮೊಹಮ್ಮದ್ ಮಮ್ದಾನಿ ಉಗಾಂಡಾದಿಂದ ಬಂದು ಅಮೆರಿಕೆಯಲ್ಲಿ ನೆಲೆಸಿರುವಂತಹ ವಲಸಿಗ. ಮೀರಾ ನಯ್ಯಾರ್, ನಾಯರಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ, ಮೀರಾ ನಯ್ಯಾರ್ ಅನ್ನೋ ಆಕೆ ಭಾರತದಿಂದ ಅಮೆರಿಕೆಗೆ ಹೋಗಿ ನ್ಯೂಯಾರ್ಕ್ನಲ್ಲಿ ನೆಲೆಸಿದವರು. ಇವರಿಬ್ಬರಿಗೆ ಹುಟ್ಟಿದಂತಹ ಮಹಾ ಸಂತತಿಯೇ ಜೋಹ್ರಾನ್ ಮಮ್ದಾನಿ. ಈಕೆ ಮೀರಾ ನಯ್ಯಾರ್ ಸಿನಿಮಾ ಕ್ಷೇತ್ರದಲ್ಲಿ ಪ್ರಸಿದ್ಧರು. ಈತ ವಿಕ್ಟರಿ ಸ್ಪೀಚಿನಲ್ಲಿ ಏನೇನು ಹೇಳ್ದ ಅಂತ ಕೇಳಿದ್ರೆ ನಿಜವಾಗಲೂ ಭಯ ಆಗುತ್ತೆ. ಈಗಾಗಲೇ ಅಮೆರಿಕೆಯೂ ಸೇರಿದಂತೆ ಎಲ್ಲ ದೇಶಗಳಲ್ಲೂ ಯುರೋಪಿನಲ್ಲೂ ಇಸ್ಲಾಮಿಯರ ಆಕ್ರಮಣ, ದಬ್ಬಾಳಿಕೆ, ದೌರ್ಜನ್ಯ ಮೇರೆ ಮೀರ್ತಾ ಇದೆ. ಬ್ರಿಟನ್ನಲ್ಲಂತೂ ಅರ್ಧ ಡಜನ್ ನಗರಗಳಲ್ಲಿ ಮುಸಲ್ಮಾನ್ ಮೇಯರ್ಗಳಿದ್ದಾರೆ. ಇಂಗ್ಲೆಂಡಿನವರೇ ಬೆಚ್ಚಿ ಬೀಳೋ ಅಷ್ಟು ಇಸ್ಲಾಮೀಕರಣ ಮಾಡುತ್ತಿದ್ದಾರೆ. ಅಲ್ಲೆಲ್ಲ ಶರಿಯಾ ಲಾ ಹೇರ್ತಾ ಇದ್ದಾರೆ. ಪಾಕಿಸ್ತಾನದ ಪಾಪಿಗಳಂತೂ ಗ್ರೂಮಿಂಗ್ ಗ್ಯಾಂಗ್ಸ್ ಅಂತ ಮಾಡಿಕೊಂಡು ಇಂಗ್ಲೆಂಡ್ನ ಹೆಣ್ಣು ಮಕ್ಕಳನ್ನ ಲೈಂಗಿಕ ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ. ಇಂಗ್ಲೆಂಡಿನ ರಕ್ತ ಹೀರ್ತಾ ಇದ್ದಾರೆ. ಆದರೆ ಆಶ್ಚರ್ಯ, ಇದರ ಬಗ್ಗೆ ಅಲ್ಲಿನ ಬ್ರಿಟಿಷ್ ರಾಜಕಾರಣಿಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿದ್ದಾರೆ. ಏಕೆ? ವೋಟ್ಗಾಗಿ ಅಲ್ಲ. ಡೆಮಾಕ್ರಸಿ ಅನ್ನೋದು ನಿಜಾರ್ಥದಲ್ಲಿ ಡೆಮೊನಾಕ್ರಸಿ ಆಗ್ಬಿಟ್ಟಿದೆ ಇಲ್ಲಿ. ಯಾರೂ ಅಪರಾಧಿಗಳನ್ನ ಶಿಕ್ಷಿಸುತ್ತಿಲ್ಲ. ಹೆಣ್ಣಿನ ಶೋಷಣೆ ಅವ್ಯಾಹತವಾಗಿ ನಿರಂತರವಾಗಿ ಸಾಗ್ತಾ ಇದೆ. ಸ್ವಾಮಿ, ಇಲ್ಲೆಲ್ಲ ಒಂದೇ ಒಂದು ನಿಯಮ ಈಗ ಇರೋದು ಏನು ಗೊತ್ತಾ? Demography is destiny. ಡೆಮೋಗ್ರಫಿನೇ ಡೆಮೋಕ್ರಸಿ. ಓಟಿಗೋಸ್ಕರ ಏನು ಬೇಕಾದರೂ ಮಾಡುವಂತಹ ಜನ ಆಗ್ಬಿಟ್ಟಿದ್ದಾರೆ. ತುಂಬ ತುಂಬ ಇದು ಅತ್ಯಂತ ಅನ್ಫಾರ್ಚುನೇಟ್. ಎಷ್ಟೆಷ್ಟೋ ವಿಚಾರಗಳಲ್ಲಿ ನಾವು ಅಮೆರಿಕೆಯನ್ನು ಟೀಕಿಸಬಹುದು. ಆದರೆ ಅವಕಾಶಗಳನ್ನು ಅರಸಿ ಬಂದ ಕ್ರಿಯಾಶೀಲರಿಗೆ, ಪ್ರತಿಭಾವಂತರಿಗೆ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಒದಗಿಸಿದ ನಾಡು ಅಮೆರಿಕ. ಅಲ್ಲಿಗೆ ವಲಸೆ ಬಂದು ಭಾಗ್ಯಶಾಲಿಗಳಾಗಿ ಬದುಕುತ್ತಿರುವವರು, ಯಶಸ್ವಿಗಳಾಗಿರುವಂಥವರು ಬೇಕಾದಷ್ಟು ಜನ ಇದ್ದಾರೆ. ಹಾಗೆ ಯಶಸ್ವಿಯಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಂತಹ ಜನರು ಆ ನೆಲಕ್ಕೆ ಒಂದಿಷ್ಟಾದರೂ ಉಪಕಾರ ಸ್ಮರಣೆ ಇಟ್ಕೋಬೇಕು. ಆದರೆ ಮಮ್ದಾನಿಗೆ ಈ ಸಹೃದಯತೆ, ಸದ್ಬುದ್ಧಿ, ಸಜ್ಜನಿಕೆ ಇದೆಲ್ಲ ಎಲ್ಲಿಂದ ಬರ್ಬೇಕು ಹೇಳಿ? ತಾನು ತನ್ನದು ಅನ್ನೋ ಕೂಪ ಮಂಡೂಕಗಳಿಂದ.
ಹೃದಯದ ಔದಾರ್ಯವನ್ನು, ಸೌಹಾರ್ದವನ್ನು ಅಪೇಕ್ಷಿಸಲಾದೀತೆ? ಈತನ ಹಮ್ಮು ಬಿಮ್ಮು ನೋಡಬೇಕು. ಮೇಯರ್ ಆಗಿ ಇನ್ನೂ ಎರಡು ದಿವಸ ಕಳೆದಿಲ್ಲ, ವಿಶ್ವನಾಯಕರ ನಿಂದನೆಯೇ ತನ್ನ ಆದ್ಯ ಕರ್ತವ್ಯ ಅಂತ ಮಾತಾಡೋಕ್ಕೆ ನಿಂತುಬಿಟ್ಟ.
Um, President Narendra Modi, and this will um, go to you first, um, Comptroller Lander of India.
Come on.
I was supposed to get Netanyahu, and he was supposed to get Modi. Didn't you even get the memo?
Well, you all get all of them, so.
Come on.
<laughs>
Is Modi is holding a rally in Madison Square Garden. Um, he wants to hold a joint press conference with you afterwards, reaffir- reaffirming the strong bond between India and New York. Do you agree to the event?
No.
All right, Mister Stringer?
No.
And Mister Mamdani?
No, and I just want to say something here, which is that my father, his family comes from Gujarat in India, and his family is Muslim, I'm Muslim. And Narendra Modi helped to orchestrate what was a mass slaughter of Muslims in Gujarat to the extent that we don't even believe there are Gujarati Muslims anymore. And when I tell someone that I am, it's a shock to them that that, that is even the case. And this is someone who we should view in the same manner that we do Benjamin Netanyahu. This is a war criminal.
ಜಗತ್ತೇ ಗೌರವಿಸುವ ನಮ್ಮ ಪ್ರಧಾನಿಯನ್ನು, ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಅವರನ್ನು ವಾರ್ ಕ್ರಿಮಿನಲ್ಸ್ ಅಂತ ಹಳಿತಾನೆ. ಅವಹೇಳನ ಮಾಡೋದು, ನಾಯಕರನ್ನ ಅವರ ಗುಣಗಳನ್ನ ಅವಗುಣಗಳಾಗಿ ಬಿಂಬಿಸೋದು ಇವತನ ಈತನಿಗೆ ಬಹಳ ಸುಲಭ ಆಗೋಗಿದೆ. ನೋಡಿ, ಇವನಿಗೆ ಹಮಾಸ್ ಉಗ್ರರ ದುಷ್ಕೃತ್ಯ, ಕಾಶ್ಮೀರದಲ್ಲಿ ಮುಸಲ್ಮಾನರು ನಡೆಸಿದ ನರಮೇಧ ಕಣ್ಣಿಗೆ ಬೀಳೋದಿಲ್ಲ. ಗೋಧ್ರಾ ಬಗ್ಗೆ ಮಾತಾಡ್ತಾನೆ. ರೈಲಿನಲ್ಲಿ ಪಯಣಿಸ್ತಾ ಇದ್ದಂತಹ ಐವತ್ತಾರು ಜನ ರಾಮ ಭಕ್ತರನ್ನ ಸುಟ್ಟು ಕರಕಲಾಗಿಸಿದ ಪಾಶವಿ ಮತಾಂಧ ಕೃತ್ಯ ಇವನ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅಬ್ಬಾ, ಅದೇನು ಸೆಲೆಕ್ಟಿವ್ ದೃಷ್ಟಿ ಈತನದು. ಯಾವುದನ್ನೂ ಸ್ಪಷ್ಟವಾಗಿ ಕಾಣಲಾರ, ಎಲ್ಲವನ್ನೂ ಇಸ್ಲಾಮಿಕ್ ಗಾಜಿನ ಕನ್ನಡಕ ಹಾಕಿಕೊಂಡೇ ನೋಡುವಂತಹ ಪರಿ. ನಿಜವಾಗ್ಲೂ ನ್ಯೂಯಾರ್ಕ್ಗೆ ಅದೇನು ಕಾದಿದೆಯೋ ಮುಂದೆ ಗೊತ್ತಾಗ್ತಾ ಇಲ್ಲ. ನೋಡಿ, ಭಾರತವನ್ನು ಬೈಯಲು ಇವನ ನಾಲಿಗೆ ತುಂಬಾ ಉದ್ದ ಮಾಡ್ತಾನೆ. ಭಾರತದಲ್ಲಿ ಮುಸಲ್ಮಾನರಿಗೆ ಸರಿಯಾದ ಅವಕಾಶಗಳೇ ಇಲ್ಲವಂತೆ. ಅಲ್ಲ, ಮುಸಲ್ಮಾನರು ದೊಡ್ಡ ದೊಡ್ಡ ಓದನ್ನು ಓದೋಕ್ಕೆ ಅವಕಾಶ ಪಡೆದು, ಅದರಲ್ಲೂ ಮೋದಿಯವರು ಬಂದ ಮೇಲೆ ಕೋಟಿ ಕೋಟಿ ಸ್ಕಾಲರ್ಶಿಪ್ಸ್ ಕೊಟ್ಟರು. ಅದರ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ಡಾಕ್ಟ್ರು, ಎಂಜಿನಿಯರು ಆದವರು ಮಾಡ್ತಾ ಇರೋ ಮುಟ್ಟಾಳ ಕೆಲಸ ಈ ಮಮದಾನಿ ಕಣ್ಣಿಗೆ ಬೀಳೋದಿಲ್ಲ ನೋಡಿ. ಅನ್ನ ಉಂಡು ಮನೆಗೆ ಕನ್ನ ಹಾಕೋ ಬುದ್ಧಿ ಎಲ್ಲಿ ಹೋಗುತ್ತೆ? ಹದ್ದು ಎಷ್ಟು ಎತ್ತರಕ್ಕೆ ಹಾರಿದ್ರೂ ಅದಕ್ಕೆ ಕಾಣೋದು ಹೆಣನಂತೆ. ಹಾಗೆ ಗೋಧ್ರಾದಲ್ಲಿ ಇಸ್ಲಾಂಗಳು ಸೇರಿ ಮಾಡಿದ ರಾಮಭಕ್ತರ ನರಮೇಧ, ವೈಷ್ಣೋದೇವಿಗೆ ಹೋಗಿ ಹೋದವರನ್ನು ಕುಕ್ಕಿ ತಿನ್ನುವ ಹದ್ದುಗಳು ಈತನಿಗೆ ಕಾಣೋದಿಲ್ಲ.
ಭಾರತ ತುಂಬ ಬದಲಾಗ್ಬಿಟ್ಟಿದ್ಯಂತೆ ಅಲ್ವೇ? ಅಂದರೆ ಮೋದಿಯವರು ಭಾರತಕ್ಕೆ ಮಾನ ಸನ್ಮಾನ ಬರುವಂತೆ ಮಾಡಿ ಬಡವರನ್ನು ಮೇಲೆತ್ತಿ ಅವರಿಗೆ ಅನ್ನ ನೀರು ಸೂರು ಒದಗಿಸುತ್ತಿರೋದು ಇವನಿಗೆ ಸಹಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ. ಎಂಥ ಪಕ್ಷಪಾತ ದೃಷ್ಟಿ ನೋಡಿ, ಕಣ್ಣಿದ್ದೂ ಕುರುಡಾಯಿತ. ಕಾಶ್ಮೀರದ ಬಗ್ಗೆ ಮಾತಾಡ್ತಾನೆ. ನ್ಯೂಯಾರ್ಕ್ಗೆ ಕಾಲಿಟ್ರೆ ನಮ್ಮ ಪ್ರಧಾನಿಯವರನ್ನು ನ್ಯಾಟನ್ಯಾಹು ಇಂಥವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾನಂತೆ. ಎಂಥ ಧೂರ್ತ ನೋಡಿ, ಎಂಥ ಮೂರ್ಖ ಅಲ್ಲ. ಪ್ರಧಾನಿಗಳಿಗೆ ಇದೆಲ್ಲದರಿಂದಲೂ ಕೂಡ ಒಂದು ವಿನಾಯಿತಿ ಇರುತ್ತೆ ಅನ್ನೋದು ಈತನಿಗೆ ಗೊತ್ತಿಲ್ಲ. ತನ್ನ ಅಹಂಕಾರ ತೋರಿಸ್ಕೊಳ್ಳೋದು ಬಹಳ ಮುಖ್ಯ ಆತನಿಗೆ. ಅಂಬೇಡ್ಕರ್ ಅವರು ಹೇಳಿದಂತೆ ಈತ ಮುಸ್ಲಿಂ ಮತಾಂಧ ಅನ್ನೋದು ಸ್ಪಷ್ಟವಾಗಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ನಾನು ಕೂಡ ಅಂತ ಹೇಳಿದ್ರೆ, ನೀವು ಈ ಮಮದಾನಿಯನ್ನ ನಮ್ಮ ಋಷಿ ಸುನಕ್ ಜೊತೆ ಒಂದು ನಿಮಿಷನಾದರೂ ಹೋಲಿಸಿ ನೋಡಿ. ಋಷಿ ಸುನಕ್ ಇಲ್ಲಿಂದ ಹೋಗಿ ಇಂಗ್ಲೆಂಡಲ್ಲಿ ಇದ್ಕೊಂಡು ಅಲ್ಲಿನ ಸಿಟಿಸನ್ ಆಗಿ ಅವರು ಪ್ರಧಾನಿಯ ಪಟ್ಟವನ್ನ ಏರಿದ್ರು. ಎಷ್ಟು ಗೌರವಾನ್ವಿತವಾಗಿ ನಡ್ಕೊಂಡ್ರು, ಎಷ್ಟು ನಯ ವಿನಯಗಳಿಂದ ಆ ದೇಶದ ಗೌರವಕ್ಕೆ ತಕ್ಕಂತೆ ನಡ್ಕೊಂಡ್ರು. ಎಲ್ಲಾದರೂ ಒಂದು ಸರ್ತಿನಾದರೂ ಈ ರೀತಿ ಹದ್ದು ಮೀರಿದ ಮಾತು ಅವರ ಬಾಯಿಂದ ಬರಲೇ ಇಲ್ಲ. ಅದು ಹೇಳೋದಕ್ಕೂ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಒಂದು ಹಿನ್ನೆಲೆ ಇರಬೇಕಲ್ಲ, ಅದೆಲ್ಲವೂ ಕೂಡ ಋಷಿ ಸುನಕ್ಗೆ ಇತ್ತು. ಎಷ್ಟು ನಯ ವಿನಯದಿಂದ ನಡ್ಕೊಂಡ್ರು. ಅದೇ ಈತ ಆಡ್ತಾ ಇರುವಂತಹ ಹದ್ದು ಮೀರಿದ ಮಾತುಗಳನ್ನು ನೋಡಿ. ಒಬ್ಬ ಸುಶಿಕ್ಷಿತನಾದಂತಹ ಸಂಸ್ಕೃತಿವಂತನಾದಂತಹ ಸನಾತನಿಗೂ ಒಬ್ಬ ಮತಮೊಂಡುಗೂ ಮತಾಂಧನಿಗೂ ಇರುವಂತಹ ವ್ಯತ್ಯಾಸ ಋಷಿ ಸುನಕ್ ಮತ್ತು ಮಮದಾನಿ ಇವೆರಡ ಇವರಿಬ್ಬರಲ್ಲಿ ಕಾಣಿಸ್ತಾ ಇದೆ. ಈ ಮಮದಾನಿ ಗೆದ್ದಾಗ ಎಲ್ಲರೂ ಸಂಭ್ರಮ ಪಡೋರೆ. ಹಿಂದೂಗಳ ಕತೆ ನೋಡಿ, ದೀಪಾವಳಿ, ನವರಾತ್ರಿ ಎಲ್ಲದನ್ನು ಸೇರಿಸಿ ಹಬ್ಬ ಮಾಡಿ ನ್ಯೂಯಾರ್ಕ್ನ ಹಿಂದೂಗಳು ಒಂದು ಜಾಗಕ್ಕೆ ಈತನನ್ನ ಕರೆದು ಹಾರ ಹಾಕಿ ಅವನಿಗೆ ಮಾತಾಡೋಕೆ ಅವಕಾಶ ಕೊಡ್ತಾರೆ. ಈತ ಮಾತಾಡಿದ್ದೇನು? ಮೋದಿ, ಬಿ ಜೆ ಪಿ ಇವ್ರನ್ನೆಲ್ಲ ಬೈದಿದ್ದು ಖಂಡನೆ. ಈತ ಭಾರತದಲ್ಲಿ ಬೆಳೆದಾಗ ಇದು ಪ್ಲೂರಲಿಸ್ಟಿಕ್ ಸೊಸೈಟಿ ಆಗಿತ್ತಂತೆ, ಅಂದ್ರೆ ಎಲ್ಲರಿಗೂ ಅವಕಾಶ ಇತ್ತಂತೆ. ಈಗ ಒಂದೇ ರೀತಿಯ ಜನ ಇದ್ದಾರಂತೆ. ನೋಡಿ, ಈತನಿಗೆ ಹಿಂದೆ ಬಾಂಬ್ ಹಾಕಿದಾಗ ಬಾಯಿ ಮುಚ್ಚಿ ಕುಳಿತಿದ್ರಲ್ಲ ಕಾಂಗ್ರೆಸ್ಸಿಗರು, ಹಾಗೆ ಇವರನ್ನೂ ಕೂಡ ಬಲಿ ಹಾಕಿ ನಮ್ಮ ಜನರನ್ನ ಅಂತ ಮೋದಿನೂ ಉಗ್ರರ ಕೃತ್ಯಕ್ಕೆ ಚಪ್ಪಾಳೆ ತಟ್ತಾ ಸುಮ್ಮನೆ ಕೂರ್ಬೇಕಾಗಿತ್ತು. ಪಾಪ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರಲ್ಲ, ಉಗ್ರರನ್ನ ಬಲಿ ಹಾಕೋದಕ್ಕೆ ನೋಡ್ತಾ ಇದ್ದಾರಲ್ಲ, ನಮ್ಮ ಸೇನೆಗೆ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಅದು ಇವನಿಗೆ ಹೊಟ್ಟೆ ಉರಿತಾ ಇದೆ. ಅಯ್ಯೋ ಪಾಪ ಅಲ್ವೇ, ಅದೆಲ್ಲ ಇರಲಿ, ಅಲ್ಲ ಈತನ ಮಾತು ಕೇಳ್ತಾ ಇದ್ದಾರಲ್ಲ ಹಬ್ಬ ಮಾಡ್ತಾ ಇರುವಂಥ ಹಿಂದೂಗಳು, ಅವರೇ ಬಾಯಿಗೆ ಬೀಗ ಹಾಕ್ಕೊಂಡಿದ್ದಾರೆ. ಇವನು ಯಾವನು ಭಾರತವನ್ನು ಬೈಯೋದಕ್ಕೆ, ನಮ್ಮ ಪ್ರಧಾನಿಯನ್ನ ನಿಂದಿಸೋದಕ್ಕೆ? ಅದನ್ನು ಕೇಳಿಕೊಂಡು ಸುಮ್ಮನೆ ಕೂತಿರೋದಾ? ತುಂಬ ಜನ ಹಿಂದೂಗಳು ಹೀಗೆ ಸುಮ್ಮನೆ ಇದ್ದು ಇದ್ದೂನೇ ಮೈ ಮೇಲೆ ಭೂತ ಬರ್ಸ್ಕೊಳ್ಳೋದು.